ಸ್ನೇಹಿತರೆ, ಒಂದು ವೇಳೆ ಸೌಜನ್ಯಗೆ ನ್ಯಾಯ ಸಿಕ್ಕಿದ್ದಿದ್ರೆ ಖಂಡಿತವಾಗಿಯೂ ಮೊನ್ನೆ ನಡೆದ ಘಟನೆ ನಡೀತಾ ಇರ್ಲಿಲ್ವೇನೋ ಅಂತ ನನಗನ್ಸುತ್ತೆ. ಒಂದು ಹೆಣ್ಮಗಳು ತನ್ನ ತಂದೆ ಜೊತೆಗೆ ಹೋಗಿ ಒಂದು ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಅದೇನಪ್ಪಾ ಅಂತ ಹೇಳಿದ್ರೆ, ಒಂದು ಮಾರುತಿ ವ್ಯಾನ್ ನಲ್ಲಿ ಆಕೆಯನ್ನ ಮೂರು ಜನ ಮೂರು ಜನ ಅಪಹರಿಸ್ಲಿಕ್ಕೆ ಬಂದಿದ್ರು. ಆಕೆ ಅವ್ರ ಅವರನ್ನು ಏನು ಬರುದಿಲ್ಲ ಅಂತ ಹೇಳಿ ಹೇಳಿ ಬೊಬ್ಬೆ ಹೊಡೆದು ಆಕೆ ಅಲ್ಲಿ ಅವ್ರ ಹತ್ರ ಇಂದ ತಪ್ಪಿಸ್ಕೊಂಡ್ಲು. ಆ ಒಂದು ತಪ್ಪಿಸಿಕೊಳ್ಳುವ ಇದ್ರಲ್ಲಿ ಆಕೆ ಮೇಲೆ ಗಾಯಗಳಾಗಿದ್ವು ಅಂತ ಹೇಳಿ ಒಂದು ಕಂಪ್ಲೇಂಟ್ ಆಗುತ್ತೆ. ಆ ನಂತರ ಡಿಪಾರ್ಟ್ಮೆಂಟು ಅವರನ್ನ ಎನ್ಕ್ವೈರಿ ಮಾಡುವಾಗ, ಹಾಗೆ ವೈದ್ಯಾಧಿಕಾರಿಗಳು ಆಕೆಯನ್ನ ಪರೀಕ್ಷೆ ಮಾಡಿದಾಗ ಗೊತ್ತಾಗುವಂತ ವಿಚಾರ ಏನಂದ್ರೆ, ಅದು ಬೇರೆ ಯಾರೋ ಆಕೆಗೆ ಮಾಡಿರುವಂತಹ ಗಾಯಗಳಲ್ಲ ಅಥವಾ ಒಂದು ಅಟ್ಯಾಕ್ ಅಲ್ಲ, ಅದು ಆಕೆನೇ ಆಕೆಗೆ ಮಾಡಿಕೊಂಡಿರುವಂತಹ ಗಾಯಗಳು ಅಂತ ಹೇಳಿ. ಸರಿ, ಡಿಪಾರ್ಟ್ಮೆಂಟು ಯಾಕೆ ಹೀಗೆ ಮಾಡಿರ್ಬೋದು ಅಂತ ಹೇಳಿ ಯೋಚನೆ ಮಾಡಿದ ಕೇಳಿದಾಗ ಆಕೆಯ ಉತ್ತರ ಏನಪ್ಪಾ ಅಂದ್ರೆ, ನನಗೆ ಬೆಳ್ತಂಗಡಿಯಲ್ಲಿ ಓದ್ಲಿಕ್ಕೆ ಇಷ್ಟ ಇಲ್ಲ, ನನಗೆ ಮಂಗಳೂರಲ್ಲಿ ಓದ್ಬೇಕಾಗಿತ್ತು ಅಂತ ಹೇಳಿ ಹೇಳಿರುವಂತ ವಿಚಾರ. ಈ ವಿಚಾರಕ್ಕೂ ಸೌಜನ್ಯಗೆ ನ್ಯಾಯ ಸಿಕ್ಕಿದಿದ್ರೆ ಆಕೆ ಹಾಗೆ ಮಾಡ್ತಾ ಇರ್ಲಿಲ್ಲ ಅನ್ನೋದಕ್ಕೂ ಏನ್ ಸಂಬಂಧ ಅಂತ ನೀವು ಕೇಳ್ಬೋದು. ಒಂದ್ ಆಲೋಚನೆ ಮಾಡಿ, ಇವತ್ತು ಸಮಾಜದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ. ಇವತ್ತು ಸಮಾಜದಲ್ಲಿ ಇವತ್ತಿಗೂ ಜನ ಸೌಜನ್ಯಗೆ ನ್ಯಾಯ ಸಿಗ್ಲಿಲ್ಲ ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಸೌಜನ್ಯ ವಿಚಾರದಲ್ಲಿ ಏನಾಗಿತ್ತು, ಸೌಜನ್ಯ ಶಾಲೆಯಿಂದ ಬರ್ತಾ ಇರುವಾಗ ಏನಾಗಿತ್ತು, ಸೌಜನ್ಯಳನ್ನ ಒಂದಷ್ಟು ಜನ ಒಂದಷ್ಟು ಜನನೋ ಒಂದಿಬ್ರೋ ಮೂವರೋ ನಮಗ್ ಗೊತ್ತಿಲ್ಲ, ಬಂದು ಎತ್ಕೊಂಡು ಹೋಗಿ ಆಕೆಯನ್ನ ಅಪಹರಿಸಿ ಆಕೆಯ ಮಾನಹರಣ ಪ್ರಾಣಹರಣವನ್ನ ಮಾಡಿರ್ತಾರೆ. ಎಷ್ಟು ವಿಕೃತವಾಗಿತ್ತು ಅನ್ನೋದನ್ನ ಜನ ಇವತ್ತಿಗೂ ಮರ್ತಿಲ್ಲ. ಸರಿ ಸುಮಾರು ಹದ್ಮೂರು ವರ್ಷಗಳೇ ಕಳೆದೋದ್ರೂನು ಇನ್ನೂ ನ್ಯಾಯ ಸಿಕ್ಕಿಲ್ಲ. ಸೊ ಇಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತಿಗೂ ಹೋರಾಟ ನಡೀತಾ ಇದೆ ಅಂತಂದ್ರೆ, ನಾನು ಈ ರೀತಿಯಾದ ಒಂದು ನಾಟಕವನ್ನ ತುಂಬಾ ಈಸಿಯಾಗಿ ಮಾಡ್ಬೋದು, ಮನೆಯವರು ಹೆದರ್ಕೊಳ್ತಾರೆ, ಸೊ that ನಾನು ಮಂಗಳೂರಿಗೆ ಓದಕ್ ಹೋಗ್ಬೋದು ಅಂತ ಹೇಳಿ ಆಕೆ ಸುಳ್ಳು ಹೇಳಿರುವ ಎಲ್ಲ ಸಾಧ್ಯತೆ ಇದೆ ಅಂತ ನನಗನ್ನಿಸ್ತಾ ಇದೆ. ನಿಮಗೇನ್ ಅನ್ಸುತ್ತೆ ಅಂತ ಹೇಳಿ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಯಾಕೆ ಈ ಉದ- ಉದಾಹರಣೆಯನ್ನ ನಾನು ತಕೊಳ್ತಾ ಇದ್ದೇನೆ ಅಥವಾ ಹೀಗೆ ಹಾಗಿ ಆಗಿರ್ಬೋದು, ಆಕೆಯ ಮನಸ್ಸಿನ ಮೇಲೆ ಇದೇ ಪ್ರಭಾವ ಬೀರಿರ್ಬೋದು ಅಂತ ಹೇಳ್ತಾ ಇದ್ದೇನೆ ಅಂದ್ರೆ, ಅರವತ್ತು ವರ್ಷ ಮೇಲ್ಪಟ್ಟ ಸುಜಾತಾ ಭಟ್ ನೆನ್ಪಿದೆ ಅಲ್ಲ ನಿಮ್ಗೆ, ಮ್ಯಾಜಿಕ್ ಅಜ್ಜಿ, ಆಮೇಲೆ ಆ ಅಜ್ಜಿಯನ್ನ ಏನು ಬುರುಡೆ ಅಜ್ಜಿ, ಹೀಗೆ ಎಲ್ಲ ಏನು ಮೀಡಿಯಾಗಳಲ್ಲಿ, ಅದ್ರಲ್ಲೂ ನಮ್ಮ ಸ್ಮಿತಾ ಅಕ್ಕ ಎಲ್ರು ಕರ್ಸಿ ಮಾತಾಡಿರುವಂತದ್ದು ನೀವು ಗಮನಿಸಿರ್ಬೋದು. ಆಕೆ ಯಾಕೆ ಬಂದ್ಲು, ಆಕೆ ಯಾಕೆ ಸುಳ್ಳು ಹೇಳಿದ್ಲು ಅಂತ ಗಮನಿಸಿದ್ರೆ ಆಕೆ ಕೂಡ ಇದನ್ನೇ ಅಡ್ವಾಂಟೇಜ್ ತಗೊಂಡಿದ್ದು.
ಸೌಜನ್ಯ ಪರ ಹೋರಾಟ ನಡೀತಾ ಇದೆ, ನನ್ನ ಹತ್ರ ಹಣನೂ ಇಲ್ಲ, ಜೊತೆಗೆ ಹೋರಾಟ ಮಾಡೋ ಮೈ ಮೈಯಲ್ಲೂ ಶಕ್ತಿ ಇಲ್ಲ, ಯಾವ ದೈಹಿಕ ಶಕ್ತಿನೂ ಇಲ್ಲ, ಜೊತೆಗೆ ಆರ್ಥಿಕ ಶಕ್ತಿನೂ ಇಲ್ಲ ಅಂತ ಹೇಳಿ ಸುಜಾತಾ ಭಟ್ ಮಾಡಿದ ಪ್ಲಾನ್ ಏನಪ್ಪಾ ಅಂದ್ರೆ, ಹೇಗೂ ಸೌಜನ್ಯ ಹೋರಾಟ ನಡೀತಾ ಇದೆ, ಅಲ್ಲೊಂದಷ್ಟು ಹೋರಾಟಗಾರರಿದ್ದಾರೆ, ನನ್ ಮಗಳು ತಪ್ಪಿಸ್ಕೊಂಡಿದ್ದಾಳೆ ಅಂತ ಹೇಳಿ ನಾನು ಹೋಗಿ ಹೇಳ್ಕೊಂಡ್ರೆ ನನಗೆ ಸಹಾಯ ಸಿಗ್ಬೋದೇನೋ ಅಂತ ಹೇಳಿ ಮಾಸ್ಟರ್ ಪ್ಲಾನ್ ಮಾಡ್ಕೊಂಡ್ ಬಂದು ಅವರು ಸೌಜನ್ಯ ಹೋರಾಟದ ಅಡ್ವಾಂಟೇಜ್ ಪಡ್ಕೊಂಡ್ರು, ಜೊತೆಗೆ ದಿಕ್ಕನ್ನ ತಪ್ಪಿಸುವ ಪ್ರಯತ್ನವನ್ನು ಮಾಡಿದ್ರು. ಆದ್ರೆ ಅವ್ರು ಕಳ್ಕೊಂಡಿದ್ದು ಆಸ್ತಿ, ಅವರ ಪೂರ್ವಜರ ಆಸ್ತಿ ಧರ್ಮಸ್ಥಳಕ್ಕೆ ಹೋಗಿರತ್ತೆ. ಆ ವಿಚಾರವಾಗಿ ಆಕೆಯ ಹೋರಾಟ ಆಗಿರತ್ತೆ. ಆ ನಂತರ ಆಕೆ ಅದನ್ನ ದಿಕ್ಕು ತಪ್ಪಿಸಿ ಏನೆಲ್ಲ ಆಗತ್ತೆ. ಇಷ್ಟೆಲ್ಲ ವಿಚಾರಗಳು ಆಗಿದ್ ಯಾಕೆ ಅಂತ ಹೇಳಿದ್ರೆ, ಸೌಜನ್ಯಗೆ ಇನ್ನೂ ನ್ಯಾಯ ಸಿಗ್ಲಿಲ್ಲ, ಅದಕ್ಕೆ ಯಾರ್ಯಾರಿಗೆ ಹೇಗೆ ಬೇಕೋ ಆಗಾಗೆ ಅಡ್ವಾಂಟೇಜ್ ಅನ್ನ ತಗೊಳ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಚರ್ಚೆ ಆಗ್ತಾ ಇದೆ. ಸೊ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲಾದ್ರೂ ಒಂದು ಜಾಗದಲ್ಲಿ ಯಾವ್ದಾದ್ರೂ ಒಂದು ಘಟನೆ ನಡೆದಾಗ ಅದು ಸರಿಯಾದ ತನಿಖೆ ಆಗದೆ, ಸರಿಯಾದ ವ್ಯಕ್ತಿ ಯಾರು ಅಂತ ನಾವು ಹುಡ್ಕದೆ, ಆತನಿಗೆ ಶಿಕ್ಷೆ ಆಗದೆ ಇದ್ದಾಗ ಅನ್ಯಾಯಕ್ಕೆ ಒಳಗಾದ್ರೆ ಅಲ್ಲಿನ ಸುತ್ತಮುತ್ತಲಿನ ಜನರ ಮನಸ್ಥಿತಿ, ಮಾನಸಿಕ ಪರಿಸ್ಥಿತಿಯ ಮೇಲೂ ಹೇಗ್ ಬದಲಾವಣೆ ಆಗತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಮ್ಯಾಜಿಕ್ ಅಜ್ಜಿ ಅಲ್ಲಿಯ ಸುಜಾತಾ ಭಟ್, ಅನನ್ಯ ಭಟ್ ಇದ್ದಾರೆ ಅಂತ ಹೇಳಿ ಬಂದಿರೋದಿರ್ಬೋದು. ಈ ಕಡೆ ಒಂದು ಹೆಣ್ಣುಮಗಳು ಇತ್ ಈಗ ಹದ್ಮೂರು ವರ್ಷದ ಕೆಳಗೆ ನಡೆದಿರುವ ಘಟನೆಗೆ ಹೋರಾಟ ಮಾಡ್ತಾ ಇದ್ದಾರೆ ಜನ ಅಂತ ಏನಾದ್ರೂ ಆಕೆಯ ಮೇಲೆ ಯಾವ ತರ ಒಂದು ಪ್ರಭಾವ ಬೀರಿದೆ ನೋಡಿ. ನನ್ನನ್ ಯಾರೋ ಎತ್ಕೊಂಡು ಹೋಗ್ಬಿಡ್ತಾರೆ ಅಂದ್ರೆ ನಮ್ಮ ಮನೆಯವರು ಭಯ ಪಟ್ಟು ನನ್ನನ್ನು ಮಂಗಳೂರಿಗೆ ಎಜುಕೇಶನ್ ಸೇರಿಸ್ಬೋದು, ಇಲ್ಲಿ ಸೇಫ್ ಇಲ್ಲ ಅಂತ ಹೇಳಿ ಆಕೆ ತೋರಿಸ್ಬೇಕು, ಆಕೆ ತೋರಿಸ್ಬೇಕಾಗಿತ್ತು, ಇಲ್ಲಿ ನನಗೆ ಸೇಫ್ ಇಲ್ಲ ಬೆಳ್ತಂಗಡಿಯಲ್ಲಿ ಕಾಲೇಜ್ಗೆ ಹೋಗಕ್ಕೆ, ಸ್ಕೂಲ್ಗೆ ಹೋಗಕ್ಕೆ ಅಂತ ಹೇಳಿ ತೋರಿಸೋದಕ್ಕೆ ಬೇಕಾಗಿ ಆಕೆ ಆಕೆಯ ಮೇಲೇನೆ ಹಲ್ಲೆ ಮಾಡ್ಕೋತಾಳೆ. ಕಾರಣ ಏನು, ಈಗ ಈಸಿಯಾಗಿ ಮನೆಯವ್ರು ನಂಬಿಡ್ತಾರೆ ಅಂತ ಅನ್ಕೊಂಡ್ಲು ಆಕೆ. ಈ ಘಟನೆ ನಡೆದಿತ್ತಲ್ಲ ಮೊದ್ಲು, ಅಮಾಯಕ ಸುಜಾ ಏನು ನಮ್ಮ ಸೌಜನ್ಯ ಅವರನ್ನ ಶಾಲೆಯಿಂದ ಬರ್ತಾ ಇರುವಾಗ ಕಿಡ್ನಾಪ್ ಮಾಡಿ ಆಕೆನೆ ಎತ್ತಾಕೊಂಡು ಹೋಗಿ ಆಕೆಯ ಮಾನಹರಣ ಪ್ರಾಣಹರಣ ಮಾಡಿದ ಪಾಪಿಗಳನ್ನ ಇನ್ನೂ ಹಿಡಿದಿಲ್ವಲ್ಲ ಡಿಪಾರ್ಟ್ಮೆಂಟು, ಇನ್ನು ಶಿಕ್ಷೆ ಆಗಿಲ್ವಲ್ಲ ನ್ಯಾಯಾಂಗದಿಂದ ಅಂತ ಹೇಳಿ ಮನಗಂಡ ಆ ಬಾಲಕಿಯ ಮನಸ್ಸು ಹೀಗೆ ಆಲೋಚನೆ ಮಾಡಿರುವ ಎಲ್ಲ ಸಾಧ್ಯತೆ ಇರ್ಬೋದೇನೋ ಅಂತ ನನಗನ್ನಿಸ್ತಾ ಇದೆ. ಜೊತೆಗೆ ಇನ್ನೊಂದು, ಒಂದು ಬಾಲಕನ ಮರ್ಡರ್ ಆಗತ್ತೆ, ಬೇರೆ ಎಲ್ಲೂ ಮರ್ಡರೇ ಆಗಿಲ್ವೇನೋ ಅನ್ನೋ ಅಷ್ಟು ರೀತಿಯಲ್ಲಿ ಆ ಕೆರೆಯ ಸುತ್ತ ಯೂಟ್ಯೂಬರ್ಸ್ ಹೋದ್ರು, ಮೀಡಿಯಾದವ್ರು ಹೋದ್ರು, ಒಂದ್ಸತಿ ಅಣ್ಣ ಅಣ್ಣ ಕೊಲೆ ಮಾಡಿರ್ಬೋದು ಅಂದ್ರು, ಒಂದ್ಸತಿ ಆತನೇ ಬಾವಿಗೆ ಬಿದ್ದಿರ್ಬೋದು ಅಂದ್ರು. ಆ ನಂತರ ಡಿಪಾರ್ಟ್ಮೆಂಟ್ ಹೇಳ್ತು ಇಲ್ಲ ತಲೆಗೆ ಬಲವಾದ ಪೆಟ್ಟು ಬಿದ್ದಿದೆ, ಅದ್ರಿಂದನೇ ಆತನ ಒಂದು ಆ ಏನು ಪ್ರಾಣ ಪಕ್ಷಿ ಯಾರಿರ್ಬೋದು, ಜೀವಂತ ಇರುವಾಗ್ಲೇ ತಗೊಂಡೋಗಿ ಆ ಕೆರೆಗೆ ಹಾಕಿದ್ದಾರೆ ಅಂತ ಹೇಳಿದ್ರು. ಈ ಎಲ್ಲ ವಿಚಾರಗಳನ್ನು ಗಮನಿಸ್ತಾ ಎಷ್ಟು ದೊಡ್ಡ ನ್ಯೂಸ್ ಗೊತ್ತಾ, ಸೆನ್ಸೇಷನಲ್ ನ್ಯೂಸ್ ಅಂತ ಹೇಳ್ಬೋದು. ಎಲ್ಲಾ ನ್ಯೂಸ್ ಚಾನೆಲ್ಗಳಲ್ಲೂ ಸುಮಂತ್ ಬಗ್ಗೆನೇ ಬರ್ತಾ ಇತ್ತು, ಸುಮಂತ್ ಬಗ್ಗೆನೇ ಬರ್ತಾ ಇತ್ತು. ಅವರ ಏನು ರಿಲೇಟಿವ್ ಯಾರೋ ಚಿಕ್ಕಪ್ಪ ಮಾಡಿರ್ಬೋದು, ಅಣ್ಣ ಮಾಡಿರ್ಬೋದು, ಈ ರೀತಿಯಾಗಿ ಈ ಗೆಸ್ಗಳು, ಅಲ್ಲಿ ನಡೀತಾ ಇರೋ ತನಿಖೆಗಳನ್ನ ಇನ್ನೊಂದ್ಸತಿ ರೀ ತನಿಖೆ ಮಾಡ್ತಾ ಇದ್ದಂತಹ ಮೀಡಿಯಾಗಳು, ಇದೆಲ್ಲ ಗಮನಿಸಿದ್ರೆ ಯಾಕೆ ಬೆಳ್ತಂಗಡಿ ಹೈಲೈಟ್ ಆಗ್ತಾ ಇದೆ, ಒಂದು ನಿಗೂಢ ಪ್ರದೇಶ ಆಗ್ಬಿಡ್ತಾ ಇದ್ಯಾ, ಯಾವ್ದಕ್ಕೂ ಉತ್ತರಗಳನ್ನ ಸಿಗ್ತಾ ಇಲ್ವಾ ಅಲ್ಲಿ? ಇದಕ್ಕೆಲ್ಲ ಇನ್ಸ್ಪೈರ್ ಆಗ್ತಾ ಇರುವ ಒಂದು ಸ್ಟೋರಿ ಏನಪ್ಪಾ ಅಂತ ಹೇಳಿದ್ರೆ, ಸ್ಟೋರಿ ಅಲ್ಲ, ಒಂದು ನೋವಿನ ಕತೆ ಅಂತ ಹೇಳ್ಬೋದು. ನೋವಿನ ಕತೆ, ವಿಕ್ಟಿಮ್ ಸಂತ್ರಸ್ತೆ ಸೌಜನ್ಯಗೆ, ಸೌಜನ್ಯ ಪರ ಹೋರಾಟಗಾರರಿಗೆ, ಜೊತೆಗೆ ಸೌಜನ್ಯ ಕುಟುಂಬಕ್ಕೆ ಇವತ್ತುವರೆಗೂ ನ್ಯಾಯ ಸಿಗ್ಲೇ ಇಲ್ಲ. ಇನ್ನೊಂದು ದುರಂತ ಏನಪ್ಪಾ ಅಂತ ಹೇಳಿದ್ರೆ, ಸೌಜನ್ಯ ಪರ ಹೋರಾಟಗಾರರಿಗೆ ಒಂದು ದಶಕದಷ್ಟೇ ಅವರ ವಯಸ್ಸನ್ನು ಕಳ್ಕೊಂಡ್ಬಿಟ್ಟಿದ್ದಾರೆ, ಅವರ ಯಂಗ್ ಏಜ್ ಅನ್ನೇ ಕಳ್ಕೊಂಡ್ಬಿಟ್ಟಿದ್ದಾರೆ ಹೋರಾಟ ಮಾಡಿ ಮಾಡಿ. ಸಾಲದಿದ್ದಕ್ಕೆ ಅವರು ಕೂಡ ಕೇಸ್ಗಳನ್ನ ಹಾಕಿಸ್ಕೊಂಡು, ಅವರು ಕೂಡ ಸ್ಟೇಷನ್ಗಲ್ಕೊಂಡು, ಕೋರ್ಟ್ಗಲ್ಕೊಂಡು, ಆದ್ರೂ ಹೋರಾಟ ಬಿಡ್ತಾ ಇಲ್ಲ. ಎಷ್ಟೋ ಜನ ತಮ್ಮ ಉದ್ಯೋಗಗಳನ್ನೇ ಕಳ್ಕೊಂಡ್ಬಿಟ್ಟಿದ್ದಾರೆ ಸೌಜನ್ಯ ಹೋರಾಟದಲ್ಲಿ. ಸೊ ನಾನ್ ಹೇಳೋದೇನಪ್ಪಾ ಅಂತ ಹೇಳಿದ್ರೆ, ಆದಷ್ಟು ಬೇಗ ಆದಷ್ಟು ಬೇಗ ಇದಕ್ಕೆ ಒಂದು ಎಂಡ್ ಸಿಗ್ಬೇಕು. ಆ ಎಂಡ್ ನ್ಯಾಯ ಆಗಿರ್ಬೇಕು, ಆ ನ್ಯಾಯ ಸೌಜನ್ಯಗೆ ಸಿಗ್ಬೇಕು. ಆ ನ್ಯಾಯ ಸಿಕ್ಕಾಗ ಮಾತ್ರ ಬೆಳ್ತಂಗಡಿಯಲ್ಲಿ ಮುಂದೆ ಹುಟ್ಟುವ ಜನರು, ಅಂದ್ರೆ ಮುಂದೆ ಬರುವ ಮಕ್ಕಳು, ಈಗಿರುವ ಮಕ್ಕಳು, ಹೆಣ್ಮಕ್ಳು, ಅದರಲ್ಲೂ ಅವರ ಮಾನಸಿಕ ಆರೋಗ್ಯ ತುಂಬಾ ಚೆನ್ನಾಗಿರತ್ತೆ. ಅವರ ಮಾನಸಿಕ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ, ಜೊತೆಗೆ ಆ ಜಾಗಕ್ಕೆ ಅಂಟಿರುವ ಕಳಂಕ ಹೋಗ್ಬೇಕು ಅಂತಂದ್ರೆ ಸೌಜನ್ಯಗೆ ನ್ಯಾಯ ಸಿಗ್ಬೇಕು. ಅದ್ ಯಾರೇ ಆಗಿರ್ಲಿ, ಅದೆಷ್ಟೇ ಪ್ರಭಾವ ಪ್ರಭಾವಿ ಆಗಿರ್ಲಿ, ನ್ಯಾಯ ಸಿಕ್ಕರೆ ಈ ನಿಗೂಢ ಒಡೆದೋಗತ್ತೆ. ನಿಗೂಢ ಒಡೆದೋದ್ರೆ ಅಲ್ಲಿನ ಜನರು ನೆಮ್ಮದಿಯಾಗಿ ವಾಸ ಮಾಡುವವರಂತಾಗ್ತಾರೆ. ಅಲ್ಲಿ ಡಿಪಾರ್ಟ್ಮೆಂಟ್ಗೆ ಯಾರು ಕೆಲ್ಸಕ್ಕೆ ಹೋಗ್ತಾರೋ ಅವಾಗ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದಷ್ಟು ಜನ ಮೋಸ ಮಾಡಿರ್ಬೋದು, ಅಧಿಕಾರಿಗಳು ಅಥವಾ ಯಾರೋ ಅವಾಗಿದ್ದವರು. ಇವಾಗಿನವರು ಅಟ್ಲೀಸ್ಟ್ ನೆಮ್ಮದಿಯಾಗಿ ಅಲ್ಲಿ ಡ್ಯೂಟಿ ಮಾಡ್ಬೋದು ಅಂತ ಹೇಳ್ತಾ, ಹೌದು ಅನ್ಸಿದ್ರೆ ಏನ್ ಅನ್ನಿಸ್ತು ಅಂತ ಈ ವಿಶೇಷ ವಿಶ್ಲೇಷಣೆ ಬಗ್ಗೆ ನೀವು ಕಮೆಂಟ್ ಮಾಡ್ಬೋದು, ನಿಮ್ಮ ಅನಿಸಿಕೆಗಳನ್ನ ತಿಳಿಸ್ಬೋದು ಅಂತ ಹೇಳ್ತಾ, thank you for watching this video. Don't forget to subscribe my YouTube channel Shailaja Amarnath ಅಂತ ಹೇಳ್ತಾ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ಪ್ರೋತ್ಸಾಹ ಮಾಡಿ ಅಂತ ಹೇಳ್ತಾ, thank you for watching this video. Thank you friends.